Hi friends, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆನೆ ಅಂದರೆ ಮಾರ್ನಿಂಗ್ ರುಟೀನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕಾರಹುಣ್ಣಿಮೆ. ಈಗ ಮನೆ ಗುಡಿಸಿ ಒರೆಸಿ ಎಲ್ಲ ಆಯಿತು. ಇನ್ಮೇಲೆ ತಿಂಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಮಕ್ಕಳಿಗೆ ಬಾಕ್ಸಿಗೆ ಎಲ್ಲ ರೆಡಿ ಮಾಡಿ ಕಳಿಸಿ ಆಮೇಲೆ ನಾನಿವತ್ತು ಕಾರಹುಣ್ಣಿಮೆ ಅಂತೇಳಿ ಸ್ಪೆಷಲ್ಲು ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಸೀಕರ್ಣಿನ ಮಾಡ್ತಾಯಿದ್ದೀನಿ. ಅಂದರೆ ಇನ್ಮೇಲೆ ಮಾವಿನ ಹಣ್ಣಿನ ಸೀಸನ್ನು ಕಡಿಮೆ ಆಗುತ್ತೆ. ಅಂದರೆ ಈ ಕಾರಹುಣ್ಣಿಮೆ ಮುಗಿದ ಮೇಲೆ ಮಾವಿನ ಹಣ್ಣು ತಿನ್ನೋಕ್ಕಾಗಲ್ಲ, ಅಂದರೆ ಹುಳ ಎಲ್ಲ ಆಗುತ್ತೆ. ಹಾಗಾಗಿ ಲಾಸ್ಟ್ ಇವತ್ತು ಸ್ವಲ್ಪ ಅವ್ರನ್ನ ಎಲ್ಲ ರೆಡಿ ಮಾಡೋದು ಮತ್ತು ಹೊಸಲಿಗೆ ಪೂಜೆ ಅದೆಲ್ಲ ಮಾಡಿ ಕೊಡಬೇಕು, ರಂಗೋಲಿ ಹಾಕೋದು ಅದೆಲ್ಲ ಮಾಡಿ ತಿಂಡಿನ ಮಾಡಬೇಕು. ಆಮೇಲೆ ಬನ್ನಿ, ಇವತ್ತಿನ ರುಟೀನ್ ಹೇಗೆ ಹೋಗುತ್ತೆ ಅಂತ ತೋರಿಸ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ನಾವು ಫೀಲ್ಡಿಗೆ ಹೋಗಕ್ಕೆ ವಾಕ್ ಮಾಡ್ಕೊಂಡು ಬಾಯ್ಲಿ ಬಾಯ್ಲಿ ಏನೋ ತೋರಿಸ್ತೀನಿ.
ನಾನೇನು ಮಾಡ್ತಿದ್ದೀನಿ?
ಬಾಯ್ಲಿ.
ಒಳ್ಳೆ.
ಬಾಯ್ಲಿ ತೋರಿಸ್ತೀನಿ ಏನು.
ತಡ್ಕೊ ಒಂದು ನಿಮಿಷ, ನೀನಾರ ಫಸ್ಟ್ ರೆಡಿ ಆಗು.
ಅಷ್ಟೊಂದು ಬಾಚದು.
ಹ್ಞೂ, ಮತ್ತೆ ದೇವ್ರಿಗೆ ಕೈ ಮುಗಿ ನಡಿ.
ಜೋಕಾಲಿ ನಮೋ ರುದ್ರಂ ನಮೋ ಸಿದ್ಧನಂ ನಮೋ ಅರಣಂ ನಮೋ ಜೈನಂ ನಮೋ ಲೋಹೇ ಸರ್ಸನ ಅರಿಶೋ ಬುದ್ಧಿ ಕಡಪ ಎಲ್ಲರೂ ಒಳ್ಳೇದು ಮಾಡಪ್ಪ. ಪಪ್ಪ ಪೂಜೆ ಮಾಡಬೇಕು.
ಈಗ ನಾನು ನಾಷ್ಟಕ್ಕಂತ ಹೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ರವೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ.
ಉಪ್ಪಿಟ್ಟು ರೆಡಿಯಾಗಿತ್ತು ನೋಡಿರಿ. ಇವಾಗ ಉಪ್ಪಿಟ್ಟು ರೆಡಿಯಾಗೋಷ್ಟರಲ್ಲಿ ನಮ್ಮ ಮನೆಯವ್ರ ಪೂಜೆನೂ ಆಯಿತು. ಇವಾಗ ಎಲ್ಲರೂ ಸೇರಿ ನಾಷ್ಟ ಮಾಡ್ತಾರೆ. ಟೈಮ್ ಬಂದು 8:30 ಆಯಿತು. ಇನ್ನು ಬಿಸಿ ಇದೆ. ಏನು ಬಿಸಿ? ಬೇಕಾ ಸೌತೆಕಾಯಿ? ಬಾಯ್. ಲಂಚ್ ಬ್ಯಾಗ್ ತಗೋ. ಖರ್ಚು ಬಿಟ್ಕೊಂಡಿಯಾ ಜೇಬಲ್ಲಿ? ಮತ್ತು ಹ್ಞೂ ಅಂತೀಯ? ಹ್ಞೂ.
ಕೊಟ್ಟಿದ್ದೇವೆ ಖರ್ಚಿಗೆ.
ಇಲ್ಲ. ಬಾಯ್ ಚಿನ್ನಿ. ಬಾ, ತಲೆ ಬಾಸ್ತೀನಿ ಫಸ್ಟು. ಕೂತ್ಕೋ. ನಮ್ಮ ವಸಿಷ್ಠ ಸ್ಕೂಲಿಗೆ ಹೋದ ನೋಡಿ ಫ್ರೆಂಡ್ಸ್. ಅವ್ನು ಹೋದ್ಮೇಲೆ ಇವಳು ಹೋಗ್ತಾಳೆ. ಈಗ ಇವಳಿಗೂ ತಲೆ ಬಾಚಿದ್ದೀನಿ ಸ್ಕೂಲ್ಗೆ ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಫ್ರೆಂಡ್ಸ್, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಇವಾಗ ತಲೆ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ತಲೆ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ಇನ್ಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ನಾನೀಗ ಬೇಳೆನ ಕುದಿಸೋದಕ್ಕೆ ಅಂಥೇಳಿ ಹಾಕಬೇಕು. ಬೇಳೆ ಕುದಿಸಿ ಇಟ್ಕೊಂಡ್ರೆ ಹೇಳೋಕ್ಕಾಗಲ್ಲ, ಕರೆಂಟು ಈಗ ಇರುತ್ತೆ, ಒಮ್ಮೊಮ್ಮೆ ಇರೋಂಗಿಲ್ಲ. ಹಾಗಾಗಿ ಫಸ್ಟು ಬೇಳೆ ಕುದಿಸಿ ಹೂರಣ ಮಾಡಿ ಇಟ್ಕೋಬೇಕು. ಆಮೇಲೆ ಸಾರಿಂದನ್ನು ಕರೆದು ಮಿಕ್ಸಿಗೆಲ್ಲ ಹಾಕಿ ಇಟ್ಕೋಬೇಕು. ಅದಕ್ಕೂ ಮುಂಚೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸಿಂಪಲ್, ಇನ್ನೂ ಏನೂ ಇಲ್ಲ, ಇವಾಗ ಸ್ಟಾರ್ಟ್. ಇವಾಗ ಕುಕ್ಕರ್ ತೊಗೊಂಡು ಬೇಳೆ ಎಲ್ಲ ಬೇಯಿಸೋದಕ್ಕೆ ಇಡಬೇಕು. ಇಲ್ಲಿ ನೋಡ್ತಿರ್ಬೋದು, ಒಂದು ಕಡೆ ಈಗ ನಾನು ಇದು ಅಕ್ಕಿ ಪಾಯಸ ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ ಅಕ್ಕಿನ. ಅಂದರೆ ಇದನ್ನು ಅಕ್ಕಿ ಪಾಯಸ ಅಂತ ಹೇಳಿ ಮಾಡ್ತವೆ, ಇದನ್ನು ಅಕ್ಕಿ ಪಾಯಸ ಅಂತ ಹೇಳಿ ಮಾಡ್ತಾರೆ ನಮ್ಮ ಕಡೆ. ಅದನ್ನು ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ ಫಸ್ಟು. ಹಾಗೆ ಕೋಸಂಬರಿಗೆ ಹೆಸರುಬೇಳೆ ನೆನೆಸಾಕೀನಿ, ಸಾರಿಗೆ ಹುಣಸೆಹಣ್ಣು ಹಾಕಿದ್ದೀನಿ. ಕೋಸಂಬರಿಗೆ ಸೌತೆಕಾಯಿ ಇರಲಿಲ್ಲ, ಸೌತೆಕಾಯಿ ಮತ್ತು ಕೊತ್ತಂಬರಿನ ತರಿಸಿದ್ದೀನಿ. ಈಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಈ ಅಕ್ಕಿ ಪಾಯಸಕ್ಕೆ ಕುಸುಬಿನ ನೆನೆಸಬೇಕು. ಇದನ್ನು ಹಾಕಿ ಮಾಡ್ತೀವಿ ನಾವು ಅಕ್ಕಿ ಪಾಯಸನ. ಇದ್ರದ್ದು ಹಾಲು ಬರುತ್ತೆ, ಮಿಕ್ಸಿಗೆ ಹಾಕಿದರೆ ಹಾಲು ಬರುತ್ತೆ. ಇದನ್ನು ಹಾಲನ್ನು ಸೋಸ್ಕೊಂಡು ಹಾಕಿ ಮಾಡ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡ್ತಾರೆ. ಇದು ಬಂದು ಕುಸುಬೆ ಅಂತ ಹೇಳ್ತಾರೆ. ಇದನ್ನು ಈಗ ನಾನು ನೆನೆಯೋಕ್ಕೆ ಹಾಕಬೇಕು. ಇವಾಗ ಫಸ್ಟು ನಾನು ಕುಸುಬಿನ ನೆನೆಯೋಕ್ಕೆ ಹಾಕಬೇಕು. ಇದು ಚೆನ್ನಾಗಾಗುತ್ತೆ. ಅಂದರೆ ಅಕ್ಕಿ ಪಾಯಸ ಅಂದರೆ ಸ್ವೀಟ್ ಅಲ್ಲ, ಬೆಲ್ಲ ಅಥವಾ ಸಕ್ಕರೆ ಹಾಕಿ ಮಾಡೋದಲ್ಲ. ಈ ಹಾಲನ್ನು ಹಾಕಿ ಉಪ್ಪು ಹಾಕಿ ಮಾಡೋದಕ್ಕೇ ನೆನಿಬೇಕು. ಇವಾಗ 1 ಕಪ್ಪು ಕಡಲೆಬೇಳೆನ ಹಾಕಾಕ್ತೀನಿ ಕುದ್ಸಕ್ಕೆ ನಾನು. ಇದ್ರಾಗ ನಾವು ಒಬ್ಬಟ್ಟು ಮತ್ತು ಸಾಂಬಾರಿಗೆ ಎರಡಕ್ಕೂ ಸೇರಿ ಹಾಕ್ತಾಯಿದ್ದೀನಿ. ಈಗ ಇದು ಒಂದು 3 ವಿಷಲ್ ಆದರೂ ಕೂಗಿಸ್ಕೋಬೇಕು. ಇದು ಕುಕ್ಕರ್ ಕೂಗೋಷ್ಟರಲ್ಲಿ ನಾನು ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಸಾಂಬಾರು ಮತ್ತು ಹೂರಣ ರೆಡಿ ಮಾಡಿ ರುಬ್ಬಿಟ್ಕೊಂಡ್ಬಿಟ್ರೆ ಎಷ್ಟು ಕೆಲಸ ಆದಂಗೆ ಆಗುತ್ತೆ. ಯಾಕಂದರೆ ಕರೆಂಟ್ ಹೇಳೋಕ್ಕಾಗಲ್ಲ ಇವಾಗ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ. ಹಾಗಾಗಿ ಮಿಕ್ಸಿಗೆ ಹಾಕೋದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಹೋಳಿಗೆ ಹಿಟ್ಟನ್ನು ಕಲಿಸಿಟ್ಟಿನಿ, ನೆನಿಬೇಕು. ಲಾಸ್ಟಿಗೆ ಅಲ್ವಾ ಹೋಳಿಗೆ ಮಾಡೋದು, ಹಾಗಾಗಿ ಅಲ್ಲಿವರೆಗೂ ಲಾಸ್ಟ್ ಹೋಳಿಗೆ ಮಾಡೋವರೆಗೂ ಇದು ಕ್ಲೀನಾಗಿ ನೆನ್ಕೊಳ್ಳಿ ಅಂತ ಕಲಸಿಟ್ಟಿದ್ದೀನಿ. ಎಲ್ಲದಕ್ಕೂ ಮೊದಲು ಒಂದು ಈಗ ಕಾಯಿ ಒಡ್ಕೋಬೇಕು. ಬೆಳಗ್ಗೆನೇ ನೆನಪಾಗಿದ್ದರೆ ನಮ್ಮ ಮನೆಯವ್ರ ಹತ್ರ ಕಾಯಿನ ಒಡೆಸಿ ನಾನು ಇದನ್ನು ಕೊಬ್ಬರಿನ ಸಪ್ರೇಟ್ ಮಾಡಿ ಇಡಿಸ್ಕೋತಿದ್ದೆ. ನೆನಪೇ ಆಗಿಲ್ಲ ನನಗೆ. ನಂಗೆಲ್ಲದು ಮಾಡೋಕ್ಕೆ ಇಷ್ಟ, ಈ ಕಾಯಿ ಒಡೆದು ತುರಿಯೋದಿದೆಯಲ್ಲ ಅದೇ ಬೇಜಾರು ಬಂದ್ಬಿಡುತ್ತೆ. ಫ್ರೆಂಡ್ಸ್, ಇದು ಕಾಯಿ ಹೋಗಿ ಕೊಬ್ಬರಿ ಆಗ್ತೈತೆ, ಅದಕ್ಕೆ ಇಷ್ಟು ಟೈಟಾಗಿ ಹಿಡ್ಕೊಂಡೈತೆ. ನನ್ನ ಕೈಯೆಲ್ಲ ನೋವು ಆಯಿತು.
ನಿನ್ನೆ ಫುಲ್ ಖುಷಿ ಇತ್ತು ಫ್ರೆಂಡ್ಸ್, ನಾಳೆ ಹಬ್ಬ, ಹೋಳಿಗೆ ಮಾಡೋಣ, ಶ್ರೀಕರಣೆ ಮಾಡೋಣ, ತಿನ್ನೋದು ನೆನೆಸ್ಕೊಂಡ್ರೆ ಅದೆಲ್ಲ ಖುಷಿ, ಹಬ್ಬ ಇದೆ ನಾಳೆ. ಆದರೆ ಅದು ಇವತ್ತು ಮಾಡೋವಾಗ ಗೊತ್ತಾಗುತ್ತೆ ಕಷ್ಟ. ಸೊ ಯಾಕಾರ ಮಾಡೋಕೆ ಹಾಕ್ಕೊಂಡಪ್ಪ, ಸುಮ್ಮನೆ ಮಾವಿನ ಹಣ್ಣಿನ ಶ್ರೀಕರಣಿ ಚಪಾತಿ ತಿಂದಿದ್ರೆ ಆಗಿರೋದು ಅತ್ಲಾಗೆ ಅಂತಂದು ಈಗ ಅನ್ನಿಸ್ತೈತೆ. ನಮ್ಮ ಮನೆಯವ್ರು ಅಂದರು, ಹೋಳ್ಗಿನ ತೊಗೊಂಬಂದ್ಬಿಡ್ತೀನಿ, ಶ್ರೀಕರಣಿ ಒಂದು ಮಾಡು ಅಂತ. ಈಗ ಒಂದು 10 ಹೋಳ್ಗಿನಾದರೂ ತರಬೇಕು ನಾವು 4 ಜನಕ್ಕೆ ಅಂತ ಹೇಳಿ. 20 ರೂಪಾಯಿಗೆ ಒಂದು ಹೋಳಿಗೆ, ಅಲ್ಲಿಗೆ 200 ರೂಪಾಯಿ ಹೋಳಿಗೆಗೆ ಯಾಕೆ ಕೊಡಬೇಕು, ನಾನು ಮನೇಲಿ ಮಾಡ್ತೀನಿ, ಸಾಂಬಾರಿಗೂ ಆಗುತ್ತೆ ಅಂತ ನಾನು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಮಾಡೋದಕ್ಕೆ ಕಷ್ಟ ಅಂತ ಅಲ್ಲ, ಒಬ್ಬರಿಗೆ ಮಾಡೋದಕ್ಕೆ ಬೋರ್. ಈಗ ಬೇರೆ ಹಬ್ಬದ ದಿನ ಆದರೆ ನಮ್ಮ ಗಾನವಿ ಇರ್ತಾಳೆ ಮನೇಲಿ, ಅದು ಸ್ವಲ್ಪ ಹೆಲ್ಪ್ ಮಾಡಿಕೊಡುತ್ತೆ. ಈಗ ಏನಾದ್ರು ಕಟ್ ಮಾಡೋದಿದ್ರೆ, ತೊಳೆದು ಕೊಡೋದಿದ್ರೆ ಅದೆಲ್ಲ ಮಾಡ್ತಾಳೆ. ಈಗ ಪ್ರತಿಯೊಂದಕ್ಕೂ ಒಬ್ಬಳೇ ಮಾಡಬೇಕು ಅಂದರೆ ಬೋರ್ ಆಗುತ್ತೆ, ಮಾತಾಡೋಕ್ಕೂ ಯಾರೂ ಇರಲ್ಲ. ಒಬ್ಬಳಿಗೆ ಕೆಲಸ ಮಾಡ್ಕೊಂಡು ಒಂಥರ ಬೋರ್ ಹೊಡಿತಿರುತ್ತೆ. ಜೊತೆಲಿ ಒಬ್ರು ಯಾರಾದರೂ ಮಾತಾಡಿಕೊಂಡು ಇದ್ದರೆ ಅದು ಬೇರೆ. ಒಂದು ಚಿಕ್ಕ ಪುಟ್ಟ ಅವಳು ಚಿಕ್ಕವಳು ಒಂದು ಸಣ್ಣ ಸಣ್ಣ ಹೆಲ್ಪ್ ಮಾಡಿದ್ರು ಅದು ಎಷ್ಟೊಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದನ್ನ ಸಾಂಬಾರಿಂದ ಒಂದು ಕರೆದ್ರೆ ಹೂರಣ ಮತ್ತು ಸಾಂಬಾರು ಎರಡು ಒಟ್ಟಿಗೆ ಮಿಕ್ಸಿಗೆ ಹಾಕ್ಕೋಬೋದು. ಎಷ್ಟಾಗುತ್ತೆ ಅಷ್ಟು ಅಡುಗೆ ಮಾಡ್ತೀನಿ. ಮತ್ತೆ 1:30ಗೆ ನಮ್ಮ ವಸಿಷ್ಠನ ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗಬೇಕು. ಹಾಗಾಗಿ ನಾನು ವೀಡಿಯೋ ಮಾಡ್ತಾ ಅಡುಗೆ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ. ಫಸ್ಟ್ ಈಗ ನನಗೆ ಕರೆಂಟ್ ಹೋಗೋ ಅಷ್ಟರಲ್ಲಿ ಹೂರಣ ಆದಮೇಲೆ ಅಡುಗೆ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆನ ಅರ್ಧಕ್ಕೆ ಬಿಟ್ಬಿಟ್ಟು ನಮ್ಮ ಸಿಸ್ಟರ್ನ ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗಿದ್ದೆ. ಈಗ ಕರ್ಕೊಂಬಂದು ಕೂತಿದ್ದೀನಿ. ಟೈಮ್ 1:30. ಇನ್ನೂ ನಾನು ಏನು ಮಾಡಬೇಕು, ಶ್ರೀಕರಣಿ ಮಾಡಬೇಕು, ಹೋಳ್ಗೆ ಮಾಡಬೇಕು. ಯಾಕೋ ಇವತ್ತು ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲ. ಅವ್ನು ಬಂದು ಕೂತವನೆ, ಮಲಗಬೇಕು ಅಂತ ಅನ್ನಿಸ್ತೈತೆ. ಯಾಕೋ ನಿದ್ದೆ ಭಾಳ ಬರ್ತೈತೆ, ಕಣ್ಣು ಚುಚ್ತಾ ಇದ್ದಾವು. ಟೈಮ್ 1:30 ಆಯ್ತು, ಇನ್ನೂ ಹೋಳಿಗೆ ಶ್ರೀಕರಣಿ ಮಾಡಬೇಕು. ನಮ್ಮ ಮನೆಯವರು ಬರಲ್ಲ ಊಟಕ್ಕೆ ಅಂತ ಬೇರೆ ಫೋನ್ ಮಾಡಿದರು. ಹೂರಣ ಜಾಸ್ತಿ ಮಾಡಿಲ್ಲ, ಇಷ್ಟು ಹೂರಣ ಮಾಡಿದ್ದೀನಿ. ಸಾರು, ಅನ್ನ, ಮತ್ತೇನಪ್ಪ ಅಕ್ಕಿ ಪಾಯಸ, ಕೋಸಂಬರಿ ಆಗೈತೆ. ಈಗ ಶ್ರೀಕರಣಿ ಮಾಡಿಟ್ಟು ಒಬ್ಬಟ್ಟು ತಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಸಾರನ್ನು ಒಂದು ರೌಂಡು ಕುದಿಸಿದ್ದೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಸಲ ಕುದಿಯೋಕೆ ಇಡ್ತಿದ್ದೀನಿ. ಚೆನ್ನಾಗಿ ಕುದಿಬೇಕದು, ಯಾಕಂದರೆ ಉಕ್ಕುತ್ತಿತ್ತದು ಆವಾಗಲೇ. ಹಂಗಾಗಿ ಮತ್ತೆ ಎರಡನೇ ಸಲ ಕುದಿಸೋಣ ಅಂಥೇಳಿ ಇಟ್ಟಿದ್ದೀನಿ. ನೆಕ್ಸ್ಟು ನಾವು ಮಾವಿನ ಹಣ್ಣಿಗೆ ಬರೋಣ. ಶೀಕರ್ಣಿ ಮಾಡೋದಕ್ಕೆ ಮಾವಿನ ಹಣ್ಣು, ಇದರಲ್ಲಿ ರಸ್ಪುರಿ ಇದೆ, ಯಾವ್ದು ಚೆನ್ನಾಗಾಗುತ್ತೆ? ಇದು ಆರ್ಗ್ಯಾನಿಕ್ ಮಾವಿನ ಹಣ್ಣಿದು, ಡೈರೆಕ್ಟು ತೋಟದಿಂದ ಹೋಗಿ ಕಿತ್ಕೊಂಬಂದಿರೋದು. ಅಂದರೆ ಇದು ಮಾರ್ಕೆಟಲ್ಲಿ ತಂದಿರೋದು, ಗೊತ್ತಿಲ್ಲ ಇದನ್ನು ಹೆಂಗೆ ಹಣ್ಣು ಮಾಡಿರ್ತಾರೆ ಅಂತ. ಬಟ್ ಇದು ಮಾತ್ರ ಗಿಡದಿಂದನೇ ಕಿತ್ಕೊಂಡು ತೊಗೊಂಬಂದಿರೋ ಅಂತ ಮಾವಿನ ಹಣ್ಣಿದು. ಇದು ಆರ್ಗ್ಯಾನಿಕ್ ಮಾವಿನ ಹಣ್ಣು, ಇದು ಮಾರ್ಕೆಟ್ ಮಾವಿನ ಹಣ್ಣು. ಅಂದರೆ ಬಾದಾಮಿ, ಇದು ಬಾದಾಮಿ, ಇದು ರಸ್ಪುರಿ. ಇದು ಚೆನ್ನಾಗಿರುತ್ತೆ. ನೋಡ್ಬೇಕು ಯಾವ್ದು ಮಾಡಬೇಕು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು 4 ಮಾಡ್ತೀನಿ. ಇದು ನೋಡಿ ಈ ಥರ ಆಗಿರುತ್ತೆ, ಬೇಗ ಖಾಲಿ ಮಾಡಬೇಕು. ಇದು ಇರುತ್ತೆ, ಏನೂ ಆಗಲ್ಲ. ನಿನ್ನೆ ತಂದಿರೋದು, ಇದು ಮೊನ್ನೆ ತಂದಿದ್ದು. ಸ್ವಲ್ಪ ಸ್ವಲ್ಪ ಗಟ್ಟಿ ಇದ್ದಾವೆ. ಎರಡು ಸೇರಿ ಮಿಕ್ಸ್ ಮಾಡಿ ಮಾಡಲಾ ಅಥವಾ ಇದಷ್ಟೇ ಮಾಡಲಾ ಗೊತ್ತಾಗ್ತಿಲ್ಲ. ಅಂದರೆ ಇದು ಜಾಸ್ತಿ ದಿನ ಇರಲ್ಲ, ಇದು ಈ ಥರ ಆಗಿರುತ್ತಲ್ಲ ಕಪ್ಪು ಕಪ್ಪಗೆ. ಈಗ ಅಡುಗೆ ಆದಮೇಲೆ ಇದು ಪಾತ್ರೆ ನೋಡಿ, ಸಿಂಕ್ ತುಂಬಿದೆ. ಅಷ್ಟು ಪಾತ್ರೆ ತೊಳಿಬೇಕು. ಫಸ್ಟು ಶೇಖರಣೆ ಮಾಡಿ ಇಟ್ಟು, ಇನ್ನೂ ಶೇಖರಣೆ ಮಾಡಬೇಕು, ಹೋಳಿಗೆ ಮಾಡಬೇಕು. ಅದೆಲ್ಲ ಮಾಡಿ ಇಟ್ಟು ಆದಮೇಲೆ ಪಾತ್ರೆ ತೊಳಿತೀನಿ. ಪಾತ್ರೆ ನಿಧಾನಕ್ಕೆ ತೊಳ್ಕೊಂಡು ನಡೆಯುತ್ತೆ. ಯಾಕಂದರೆ ಅದು ಏನಾಗುತ್ತೆ ಅಂದರೆ, ಮನೆಯೆಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಇಟ್ಕೊಂಡಿರ್ತೀವ, ಆವಾಗ ಯಾರೂ ಬರಲ್ಲ. ಬೇಜಾರಾಗಿ ಅಯ್ಯೋ ಆಮೇಲೆ ತಿಕ್ಕಿದ್ರಾಯ್ತು ಬಿಡು ಪಾತ್ರೆ ಅಂತ ಹಿಂಗೆ ಏನಾದ್ರು ಬಿಟ್ಟಿರ್ತೀವಲ್ಲ, ಆವಾಗ ಮುದ್ದಾ ಮನೆಗೆ ಯಾರಾದರೂ ಬೇಕು ಅಂತಲೇ ಬಂದಂಗೆ ಆಗಿರುತ್ತೆ. ಹಾಗಾಗಿ ಅಡುಗೆ ಮನೆ ಮಾತ್ರ ಕ್ಲೀನಾಗಿ ಇಟ್ಕೋಬೇಕು. ನಾವು ಸ್ವಲ್ಪ ಬೇಜಾರಾಗಿ ಆಮೇಲೆ ತಿಕ್ಕಿದ್ರಾಯ್ತು ಅಂತ ಬಿಟ್ಕೊಂಡ್ವಿ, ಯಾರಾದರೂ ಬಂದೇ ಬಿಟ್ಟಿರ್ತಾರೆ ಮನೆಗೆ. ಅವಾಗ ಒಂಥರ ಅನಿಸುತ್ತೆ, ಮುಜುಗರ ಅನಿಸ್ಬಿಡುತ್ತೆ. ಇನ್ನು ಮಾವಿನ ಹಣ್ಣಲ್ಲಿ ಏನಾಗುತ್ತೆ ಅಂದರೆ ಹುಳ ಬೀಳುತ್ತೆ. ಕಾರಹುಣ್ಣಿಮೆ ಅಲ್ವಾ ಇವತ್ತು, ಕಾರಹುಣ್ಣಿಮೆ ಆದಮೇಲೆ ಕತ್ತೆನೂ ಸಹ ತಿನ್ನಲ್ಲ ಅಂತಾರೆ ಮಾವಿನ ಹಣ್ಣನ್ನ, ಯಾಕಂದರೆ ಹುಳ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ನಾನಿವತ್ತು ಮಾಡ್ತಾ ಇರೋದು ಹೋಳಿಗೆ. ಶೇಖರಣೆ ಮಾಡಿರಲಿಲ್ಲ ಹೋಳಿಗೆನ, ನಾನು ಯುಗಾದಿ ಹಬ್ಬದಲ್ಲಿ ಮಾಡಿದ್ದು, ಅದು ಬಿಟ್ಟರೆ ಇನ್ನು ಮಾಡೇ ಇಲ್ಲ. ಹಾಗಾಗಿ ಮಾಡೋಣ ಶೀಕರ್ಣಿ ಹೋಳಿಗೆ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮ ವಸಿಷ್ಠ ಅವ್ರು ಬಂದರೆ, ನಮ್ಮ ಗಾನವಿ ಸಂಜೆ ಬರ್ತಾಳೆ. ನಮ್ಮ ಮನೆಯವರು, ನಾನು, ನಮ್ಮ ವಸಿಷ್ಠ ಅಷ್ಟೇ ಈಗ ಊಟ ಮಾಡೋದು. ದೇವ್ರಿಗೆ ನೈವೇದ್ಯ ಮಾಡಿ ಇದರಲ್ಲೇ ಮಾಡಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಪಾತ್ರೆಗೆ ಎತ್ತಿಟ್ಕೋತೀನಿ.
ನಾನು ಇದೆಲ್ಲ ಮಾಡಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ. ಫ್ರೆಂಡ್ಸ್, ಅಡುಗೆಗೆ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ಇಲ್ಲಿ ಅಕ್ಕಿ ಪಾಯಸ, ಇದು ಅನ್ನ, ಇದರಲ್ಲಿ ಕೋಸಂಬರಿ ಇದೆ. ಅನ್ನ ಆದಮೇಲೆ ಸಾಂಬಾರು ಮತ್ತು ಮಾವಿನ ಹಣ್ಣಿನ ಶ್ರೀಕರ್ಣಿ, ಇದರಲ್ಲಿ ಹಪ್ಪಳ ಮತ್ತು ಮೆಣಸಿನ್ಕಾಯಿ. ಈಗ ಹೋಳಿಗೆನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಹಂಚನ್ನು ಕಾಯಕ್ಕಿಟ್ಟಿದ್ದೀನಿ. ಹೋಳಿಗೆ ಒಂದು ಮಾಡಿದ್ರೆ ಅಡುಗೆ ಪೂರ್ತಿಯಾಗಿ ಕಂಪ್ಲೀಟ್ ಆಗುತ್ತೆ. ಈಗ ಫಸ್ಟು ದೇವ್ರ ನೈವೇದ್ಯಕ್ಕೆ ಹಾಕಿ ಕೊಡಬೇಕು. ನಾನು ಸಪ್ರೇಟ್ ತಿಂತಾನೋ ನಿಂದ್ರಾಗ ತಿಂತಾನೋ.
ಅಲ್ಲೇ ಇಡು, ಹರಿಬೇಡ, ಹೋಗಿ ಬರಿಬೇಕು.
ಇಷ್ಟೊಂದು
ತಟ್ಟೆ ಒಂದು ಯಾವ್ದಾರ ಹಿಡೀರಿ, ಅದನ್ನ ಹಿಡೀರಿ, ಅಲ್ಲೈತಲ್ಲ ಚಿಕ್ಕದು. TV off ಮಾಡಿ ಬಂದು ಕುತ್ಕೊಂಡು ನೀಟಾಗಿ ಊಟ ಮಾಡಿ ಫಸ್ಟ್ ಹೋಗಿ. ನಮ್ಮ ಮನೆಯವರು ಊಟಕ್ಕೆ ಬಂದಿದ್ದಾರೆ. ನಾನು ಹೋಳಿಗೆ ಮಾಡೋದು ಮುಗಿಸ್ದೆ. ಮುಗಿಸಿ ಕೊಟ್ಟಾದಮೇಲೆ ಅವರು ದೇವರಿಗೆ ನೈವೇದ್ಯ ಮಾಡಿ ಅವರು ಕೂಡ ಊಟ ಮಾಡ್ತಿದ್ದಾರೆ. ಅಡುಗೆ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವರು ಊಟ ಮಾಡಿ ಹೋದರು, ಮತ್ತು ನಮ್ಮ ವಸಿಷ್ಠವರು ಊಟ ಮಾಡಿದ್ರು. ಈಗ ಲಾಸ್ಟಿಗೆ ನಾನು ಊಟ ಮಾಡ್ತಾಯಿದ್ದೀನಿ. ಎಲ್ಲ ಅಡುಗೆ ಮುಗಿಸಿ ನಾನು ಊಟ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಊಟದ ಮೇಲೆ ಆಸಕ್ತಿನೇ ಹೋಗ್ಬಿಡುತ್ತೆ. ಹೊಟ್ಟೆ ಹಸ್ದು ಹಸ್ದು ಒಂಥರ ಊಟ ಸ್ಮೆಲ್ ತೊಗೊಂಡು ತೊಗೊಂಡು ಊಟ ಮಾಡೋಕ್ಕೆ ಮನಸ್ಸು ಬರಲ್ಲ. ನನಗೂ ಅನ್ನಿಸ್ತಿರುತ್ತೆ ಸುಮಾರು ಸಲ, ಯಾರಾದರೂ ಬಿಸಿ ಬಿಸಿ ಮಾಡಿಕೊಟ್ರೆ ಕೂತ್ಕೊಂಡು ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂಥೇಳಿ. ಬಟ್ ಅದಕ್ಕೆಲ್ಲ ಪುಣ್ಯ ಮಾಡಿರಬೇಕಲ್ವ. ಈಗೆಲ್ಲರದು ಊಟ ಆಯಿತು, ನಾನು ಊಟ ಮಾಡಬೇಕು ಇವಾಗ. ಊಟ ಮಾಡಿ ಒಂದು ರಾಶಿ ಪಾತ್ರೆ ಆಗಿದೆ, ಆ ಪಾತ್ರೆನೆಲ್ಲ ತೊಳಿಬೇಕು. ಆಲ್ರೆಡಿ ಸಿಕ್ಕಾಪಟ್ಟೆ ಬೆನ್ನು ನೋಯ್ತಾ ಇದೆ, ನಿಂತ್ಕೊಂಡು ಮಾಡಿದ್ದೀನಿ ಬೆಳಗ್ಗೆಯಿಂದ. ಜಾಸ್ತಿ ಅಡುಗೆ ಅಲ್ವಾ, ಹಾಗಾಗಿ ಬೆನ್ನು ಜಾಸ್ತಿನೇ ನೋಯ್ತಾ ಇದೆ. ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಪಾತ್ರೆ ತೊಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಇದಿಷ್ಟು ನಮ್ಮ ರೈತರ ಹಬ್ಬ ಕಾರಹುಣ್ಣಿಮೆ ವಿಶೇಷದ ವ್ಲಾಗ್ ಆಗಿತ್ತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಕಂಟಿನ್ಯೂ ಮಾಡೋ ಅಷ್ಟು ನನಗೆ ಪೇಷನ್ಸ್ ಇಲ್ಲ.
ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.